FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್.
ಗ್ಯಾಸ್ ರಿಫಿಲ್ಲಿಂಗ್ಗಾಗಿ ಅಕ್ರಮವಾಗಿ ಸಂಗ್ರಹಿಸಿದ ಗ್ಯಾಸ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವ ಘಟನೆ vijayapura ಜಿಲ್ಲೆಯ ಇಂಡಿ ಪಟ್ಟಣದ ಟಿಪ್ಪು ಸುಲ್ತಾನ್ ಸರ್ಕಲ್ ಬಳಿ ನಡೆದಿದೆ. 27 ವರ್ಷದ ಅಮೀನ್ ಮುಲ್ಲಾ ಬಂಧಿತ ಆರೋಪಿ. ಇನ್ನು ಗೃಹ ಬಳಕೆಯ ಸಿಲಿಂಡರ್ಗಳನ್ನು ಅಕ್ರಮವಾಗಿ ಚಿಕ್ಕ ಚಿಕ್ಕ ಗ್ಯಾಸ್ಗಳಿಗೆ ರೀಫಿಲ್ಲಿಂಗ್ ಮಾಡುವಾಗ ಖಚಿತ ಮಾಹಿತಿ ಆಧರಿಸಿದ ಪೊಲೀಸರು ಹಾಗೂ ಆಹಾರ ನಿರೀಕ್ಷಕ ಅಧಿಕಾರಿಗಳು ದಾಳಿಗೈದು 62,100 ರೂಪಾಯಿ ಮೌಲ್ಯದ 45 ಸಿಲಿಂಡರ್ ಜಪ್ತಿಗೈದಿದ್ದಾರೆ. ಈ ಕುರಿತು ಇಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಮಸ್ಕಾರ vijayapura. ಧಮಾಕ ಆಫರ್, ಗ್ರ್ಯಾಂಡ್ ಸೇಲ್, ಭವ್ಯ ಶುಭಾರಂಭ. ಫೋನು ರೇಂಜ್ ಶೋರೂಮ್ ಈಗ ನಿಮ್ಮ vijayapuraದಲ್ಲಿ ಅತ್ಯುತ್ತಮ ಫೋನ್ಗಳು ಮಾರಾಟ. Buy any smart phone, get smart offer in Phone Range mobile showroom and mega exchange offer. Dhamaka offer, brand new demo phone, get up to 50% discount. 10,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ mobile power bank or neck band free. 15,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ get smart watch just for 199 ನಲ್ಲಿ ಪಡೆಯಿರಿ. ಜೊತೆಗೆ 6 ತಿಂಗಳ ವಾರಂಟಿ ಸೌಲಭ್ಯ. Up to 10% cash back on all major credit cards. Grand sale. vijayapuraದ ಹೃದಯ ಭಾಗದ SS ರಸ್ತೆಯಲ್ಲಿರುವ ಯಳ್ಮೇಲಿ ಕಾಂಪ್ಲೆಕ್ಸ್ನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಫೋನು ರೇಂಜ್ ಮೊಬೈಲ್ ಶೋರೂಮ್ನಲ್ಲಿ ಎಲ್ಲ ಕಂಪನಿಯ ಅಂದರೆ iPhone, MI phone, Samsung, Vivo, Oppo, OnePlus, Realme, Motorola phone ಸೇರಿದಂತೆ ಎಲ್ಲ ಮೊಬೈಲ್ಗಳು ಡಿಸ್ಕೌಂಟ್ನಲ್ಲಿ ಪಡೆಯಿರಿ ಹಾಗೂ ಲೋ ಕಾಸ್ಟ್ EMI ಲಭ್ಯ. ಆನ್ಲೈನ್ ಬೆಲೆಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಫೋನ್ ಪಡೆಯಿರಿ ಮತ್ತು ಸ್ಟೂಡೆಂಟ್ಸ್ ಆಫರ್ ಕೂಡ ಇದೆ. ಇತರ ಕಂಪನಿಯ ಫೋನ್ಗಳು ಹಾಗೂ ಮೊಬೈಲ್ ಆಕ್ಸೆಸರಿಗಳು ಭವ್ಯ ಮಾರಾಟ. ಬಿಗ್ಗೆಸ್ಟ್ ಆಫರ್ ಸೇಲ್ ಭವ್ಯ ಶುಭಾರಂಭದ ನಿಮಿತ್ತ. ಅಷ್ಟೇ ಅಲ್ಲ, ಇಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಈ ಅವಕಾಶ ಕೆಲವೇ ದಿನಗಳು ಮಾತ್ರ ಇದ್ದು, ಹಳೆಯ ಫೋನ್ ಹೊಸ ಮೊಬೈಲ್ದೊಂದಿಗೆ ಅಪ್ಡೇಟ್ ಆಗಿ ಈ ಆಫರ್ ತಮಗಾಗಿ ಲಭ್ಯ. ಫೋನು ರೇಂಜ್ ಶೋರೂಮ್ನಲ್ಲಿ ಪ್ರಸಿದ್ಧ ಕಂಪನಿಯ ಉತ್ತಮ ಫೋನ್ಗಳನ್ನ ಪಡೆಯಲು ಈಗಲೇ ಕರೆ ಮಾಡಿ. Mobile number 9606454015. ಸ್ಥಳ phone range mobile showroom, shop number 1, Yelmeli complex, SS road, Vijayapura. Brand new demo phones, get up to 50% discount.